ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada 12 ಶುರುವಾಗಿ ಈಗಾಗಲೇ ಐದನೇ ವಾರ ಮುಕ್ತಾಯಗೊಳ್ಳಲಾಗಿದೆ. ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿ ಶುರುವಿನಿಂದಲೂ ಒಟ್ಟಿಗೆ ಕಾಲ ಕಳೆಯುತ್ತಿದ್ದರು. ಒಬ್ಬರನ್ನೊಬ್ಬರು ಬಿಟ್ಟುಕೊಡುವ ಮಾತೇ ಇರಲಿಲ್ಲ. ಆದರೆ ಇತ್ತೀಚೆಗೆ ಒಂದು ಟಾಸ್ಕ್ನಿಂದಾಗಿ ಇಬ್ಬರ ಫ್ರೆಂಡ್ಶಿಪ್ ಕಟ್ ಆಗಿದೆ. ಆದರೆ student of the week contender task ವೇಳೆ ರೆಡ್ ಹೌಸ್ ತಂಡ ಜಾಹ್ನವಿ ಮುನಿಸು ಮರೆತು ಅಶ್ವಿನಿ ಗೌಡ ಜೊತೆಗೆ ಮಾತನಾಡಿದ್ರು. ಈ ವೇಳೆ ನಾನು ಈಗಲೂ ಹೇಳ್ತೀನಿ, ಅಶ್ವಿನಿ ಮೇಡಮ್ ಮತ್ತು ಜಾಹ್ನವಿ ಜಗಳ ಆಡಿಲ್ಲ ಅನ್ನೋದು ಗಿಲ್ಲಿ ವಾದ. ಹೀಗಾಗಿ ಅಶ್ವಿನಿ ಗೌಡ ಜಾಹ್ನವಿ ಜಗಳವು ನಿಜವೇ ಅಥವಾ ಡ್ರಾಮಾ ಎಂಬುದನ್ನು ಸ್ಪಷ್ಟಪಡಿಸಲು ಗಿಲ್ಲಿ ನಟ ಚಿಕ್ಕಪ್ಪನ ಕಥೆಯೊಂದನ್ನು ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ student of the week contender ಟಾಸ್ಕ್ನಲ್ಲಿ ನಡೆಯುತ್ತಿದ್ದಾಗ red house ತಂಡದ ಸದಸ್ಯೆ ಜಾಹ್ನವಿ ಮುನಿಸು ಮರೆತು ಅಶ್ವಿನಿ ಗೌಡ ಅವರನ್ನು ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಈಗೋ ಬಿಟ್ಟು ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಗೌಡ ಜೊತೆಗೆ ಜಾಹ್ನವಿ ಮಾತನಾಡಿದ್ದಕ್ಕೆ ಜಾಹ್ನವಿಯನ್ನೇ ನಾನು ಸ್ಟೂಡೆಂಟ್ ಆಫ್ the week ಅಂತ ವೋಟ್ ಮಾಡ್ತಿದ್ದೇನೆ ಎಂದು ಅಶ್ವಿನಿ ಗೌಡ ಘೋಷಿಸಿದ್ದರು. ಇದು ಆಗಲೇ ಇವರಿಬ್ಬರ ಮಧ್ಯೆ ಬಿರುಕು ಮೂಡಿದೆಯೇ ಅಥವಾ ಆಟದ ಭಾಗವೇ ಎಂದು ವೀಕ್ಷಕರಲ್ಲಿ ಸಂದೇಹಗಳನ್ನು ಮೂಡಿಸಿತು. ಈ ಬಗ್ಗೆ ಜಾಹ್ನವಿ ಜೊತೆ ಚರ್ಚಿಸಿದ ಗಿಲ್ಲಿ, ನಾನು ಈಗಲೂ ಹೇಳ್ತೀನಿ, ಅಶ್ವಿನಿ ಮೇಡಮ್ ಮತ್ತು ಜಾಹ್ನವಿ ಜಗಳ ಆಡಿಲ್ಲ. ನನಗೆ ಇವತ್ತು ಗೊತ್ತಾಯಿತು. ಜಾಹ್ನವಿ ನನ್ನ ಸ್ನೇಹಿತೆ ಆಗಿದ್ದರೂ ಆಗಿರುತ್ತಾರೆ ಅಂತ ಹೇಳಿದ್ರಾ ಇಲ್ವಾ ಎಂದು ಕೇಳಿದರು. ಇದಕ್ಕೆ ಜಾಹ್ನವಿ ಅದು ಅವರ ಹೇಳಿಕೆ, ಅವರು ನನಗೆ ವೋಟ್ ಹಾಕಿದ್ದಕ್ಕೆ ಗೌರವ ಕೊಡ್ತೇನೆ, ನಾನು thanks ಹೇಳ್ತೀನಿ ಎಂದು ಉತ್ತರಿಸಿದರು. ಆದರೆ ಗಿಲ್ಲಿ, ನಾವು ಒಂದು ಅಥವಾ ಎರಡು ಬಾರಿ ಯಾಮಾರಬಹುದು, ಅದೆಷ್ಟು ಬಾರಿ ಯಾಮಾರಬಹುದು ಎಂದು ಜಾಹ್ನವಿಗೆ ಪ್ರಶ್ನಿಸಿದರು. ಈ ವೇಳೆ ಗಿಲ್ಲಿ ಚಿಕ್ಕಪ್ಪನ ಕಥೆಯೊಂದನ್ನು ಹೇಳಿದ್ದಾರೆ. ನಾನು ಯಾವುದೋ ವಿಷಯಕ್ಕೆ ನಮ್ಮ ಚಿಕ್ಕಪ್ಪನ ಜೊತೆ ಜಗಳ ಆಡಿಬಿಟ್ಟೆ. ಜೋರಾಗಿ ಜಗಳ ಆಡಿದೆ. ಜನರೆಲ್ಲ ನೋಡಿದರು. ಆಮೇಲೆ ಬೆಡ್ಶೀಟ್ ಮರೆಯಲ್ಲಿ ಚಿಕ್ಕಪ್ಪ ಚಿಕ್ಕಪ್ಪ ನಿನ್ನ ಜೊತೆ ಜಗಳ ಆಡ್ತಿಲ್ಲ, ನಾವಿಬ್ಬರು ಫ್ರೆಂಡ್ಸ್, ಜನರನ್ನ ಯಾಮಾರಿಸುವ ಅದಕ್ಕೆ ನಿನ್ನ ಜೊತೆ ಜಗಳ ಆಡಿದ್ದೆ ಅಂತಂದೆ. ಹೊರಗೆ ಜಗಳ ಆಡಿ ಬೆಡ್ಶೀಟ್ ಮರೆಯಲ್ಲಿ ಬಗೆಹರಿಸಿಕೊಳ್ಳೋಣ ಅಂದರು. ನಂಗೂ ಓಕೆ ಅನಿಸಿತು, ಚಿಕ್ಕಪ್ಪನಿಗೂ ಓಕೆ ಅನಿಸಿತು. ನಾವು ಜಗಳ ಆಡ್ತಿದ್ದೀವಿ, ಜನರನ್ನ ಯಾಮಾರಿಸ್ತಿದ್ದೀವಿ, ನಿಮಗೇನು ಅರ್ಥ ಆಯಿತು, ನೀವು ಯಾಮಾರಬಾರದು ಎಂದಿದ್ದಾರೆ ಗಿಲ್ಲಿ. ಹಾಗೆ ನಿಮ್ಮ ನೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅವರಿಗೆ ತಪ್ಪದೇ ವೋಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.